Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವ್ಲಾಗನ್ನು ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಯೂಸ್ಫುಲ್, ತುಂಬ ಯೂಸ್ಫುಲ್ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು <clears throat> ನಾನು ಹೇಳ್ತಾ ಇರೋ ವಿಷಯ ಬಂದು ವ್ಯಾಲೆಂಟೈನ್ಸ್ ಡೇ ಬಗ್ಗೆ. ನಾಳೆ ವ್ಯಾಲೆಂಟೈನ್ಸ್ ಡೇ ಇದೆ. ಹಾಗಾಗಿ ಪ್ರತಿಯೊಬ್ಬರಿಗೂ Happy valentine's Day. ಈ ದೀಪಿಕಾ ಕಡೆಯಿಂದ Happy valentine's Day friends. ನಿಮ್ಮ ಆಯ್ಕೆ ಯಾವತ್ತೂ ಒಳ್ಳೇದಾಗಿರಲಿ, ಅದು ಕೊನೆ ತನಕ ಉಳಿಯೋ ಥರ ವ್ಯಾಲೆಂಟೈನ ಆಯ್ಕೆ ಮಾಡ್ಕೊಳ್ಳಿ ಪ್ಲೀಸ್. ಈ Happy valentine's Day ದಿನ ನಿಮ್ಮ ಪ್ರಪೋಸಲ್ಸ್ನ ಪ್ರತಿಯೊಬ್ಬರು ಒಪ್ಕೋಬೋದು. ಆದರೆ ಫೆಬ್ರವರಿ ಫೋರ್ಟೀನ್ತ್ ಮಾತ್ರ ಆಚರಣೆ ಮಾಡೋರು ಈ ವ್ಯಾಲೆಂಟೈನ್ಸ್ ಬಗ್ಗೆ ಸ್ವಲ್ಪ ತಿಳ್ಕೊಂಡು ನೀವು ಮುಂದೆ ಹೆಜ್ಜೆನ ಹಿಡಿ ಅಂತ ಕೇಳ್ಕೊತೀನಿ. ವ್ಯಾಲೆಂಟೈನ್ಸ್ ಡೇ ಅಂದರೆ ಪ್ರೀತಿನ ಒಬ್ರಿಗೊಬ್ರು ಸಮರ್ಪಣೆ ಮಾಡ್ಕೊಳ್ಳೋದು ಅಂತ ಅಂದ್ಕೊಂಡಿದ್ದಾರೆ. ಆದರೆ ಪ್ರೀತಿ ಸಮರ್ಪಣೆ ಮಾಡ್ಕೊಳ್ಳೋದಕ್ಕೆ ಡೇಟ್ ಆಗಲಿ ದಿನ ಆಗಲಿ ಬೇಕಾಗಿಲ್ಲ. ಮನಸ್ಸಲ್ಲಿ ಒಮ್ಮೆ ಹುಟ್ಟಿದ್ರೆ ಸಾಕು, ಆ ಪ್ರೀತಿ ಕೊನೆವರೆಗೂ ಉಳಿಯೋ ಥರ ಇರಬೇಕು. ಆ ಥರ ಪ್ರೀತಿನ ನಾವು ಆಯ್ಕೆನ ಮಾಡ್ಕೋಬೇಕು. ನಾಳೆನೇ ಪ್ರಪೋಸ್ ಮಾಡಬೇಕು, ನಾಳೆನೇ ಇದಕ್ಕೆ ಒಳ್ಳೆ ದಿನ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ನೀವು ಒಬ್ರನ್ನ ಆಯ್ಕೆ ಮಾಡಿದ್ದೀರಾ ಅಂದರೆ ಮೊದಲು ಅವ್ರ ಬಗ್ಗೆ ಪೂರ್ತಿಯಾಗಿ ನೀವು ತಿಳ್ಕೊಬೇಕಾಗುತ್ತೆ. ಗಂಡೇ ಆಗಿರಲಿ ಹೆಣ್ಣೇ ಆಗಿರಲಿ, ಪ್ರತಿಯೊಬ್ಬರೂ ನಿಮ್ಮ ಪ್ರೀತಿ ಯಾವುದ್ರ ಮೇಲೆ ನಿಂತಿದೆ, ಬರೀ ಆಕರ್ಷಣೆ ಮೇಲೆ ನಿಂತಿದೆಯಾ, ಇಲ್ಲ ಅದು ನಿಜವಾದ ಪ್ರೀತಿನ, ಕೊನೆವರೆಗೂ ಉಳಿಸ್ಕೊಳ್ಳೋ ಯೋಗ್ಯತೆ ನಮ್ಗಿದೆಯಾ ಅನ್ನೋದನ್ನ ನಾವು ತಿಳ್ಕೊಬೇಕಾಗುತ್ತೆ ಮೊದಲು. ಹಾಗಾಗಿ ನೀವು ನಿಮ್ಮ ಪ್ರೀತಿ ಯಾವುದು ಅನ್ನೋದನ್ನ, ಆಕರ್ಷಣೆ ಆಗಿದೆ ಖಂಡಿತ ಅದನ್ನ ಪ್ರಪೋಸ್ ಮಾಡೋಕೆ ಹೋಗ್ಬೇಡ್ರಿ. ಆಕರ್ಷಣೆ ಪ್ರತಿ ನಿಮಿಷಕ್ಕೆ ಚೇಂಜ್ ಆಗ್ತಾನೆ ಇರುತ್ತೆ. ಆಗ ಆಕರ್ಷಣೆ ಕಮ್ಮಿ ಆಯಿತು ಅಂದಿದ ತಕ್ಷಣ ಅವ್ರ ಮೇಲಿನ ಪ್ರೀತಿ ಹೊರಟೋಗುತ್ತೆ. ಮತ್ತೆ ಇನ್ನೊಬ್ಬರ ಮೇಲೆ ಆಕರ್ಷಣೆ ಆಯಿತು ಅಂತ ಹೇಳಿ ಪ್ರೀತಿ ಹುಟ್ಟುತ್ತೆ. ಅದು ನಿಜವಾದ ಪ್ರೀತಿ ಅಲ್ಲ ಫ್ರೆಂಡ್ಸ್. ಹಾಗಾಗಿ ನೀವು ಆಯ್ಕೆ ಮಾಡ್ಕೋಬೇಕಾಗಿರೋದು ಫಸ್ಟ್ ನಿಮ್ಮ ಮನಸ್ಥಿತಿನ ಸ್ಥಿರವಾಗಿಟ್ಕೊಳ್ಳಿ. ಪ್ರೀತಿ ಲೈಫಲ್ಲಿ ಒಮ್ಮೆ ಒಬ್ಬರ ಮೇಲೆ ಮಾತ್ರ ಹುಟ್ಟಬೇಕು, ಅದು ಕೊನೆವರೆಗೂ ಉಳಿಬೇಕು. ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಪ್ರೀತಿನ ಮಾಡಿದ್ರೆ ಜೀವನದಲ್ಲಿ ತುಂಬ ಚೆನ್ನಾಗಿರ್ಬೋದು ಫ್ರೆಂಡ್ಸ್, ಕೊನೆವರೆಗೂ ಚೆನ್ನಾಗಿರ್ಬೋದು. ಹಾಗಾಗಿ ನಿಮ್ಮ ಆಯ್ಕೆ ಕರೆಕ್ಟಾಗಿರಲಿ, ಅಂದರೆ ನಿಮ್ಮ ಮನಸ್ಥಿತಿಗೆ ತಕ್ಕಂತೆ ಬದಲಾಗಬೇಡಿ ಯಾವತ್ತೂ. ಪ್ರೀತಿನ ಆಯ್ಕೆ ಮಾಡೋದ್ರಲ್ಲಿ ಎಚ್ಚ ನೀವು ಎಚ್ಚರನ ವಹಿಸಬೇಕಾಗುತ್ತೆ. ಗಂಡಾಗಿರಲಿ ಹೆಣ್ಣಾಗಿರಲಿ, ನಿಮ್ಮ ಕಾಲ್ ಮೇಲೆ ನೀವು ನಿಂತ್ಕೊಂಡು ದುಡಿಯೋ ಶಕ್ತಿ ನಿಮಗಿದೆ. ನಾವು ಇವಾಗ ಕರೆಕ್ಟಾಗಿ ನಾವು ದುಡಿತಾ ಇದ್ದೀವಿ, ನಮ್ಮ ಜೀವನನ ನಾವು ಆಯ್ಕೆ ಮಾಡ್ಕೊಳ್ಳೋ ಹಕ್ಕು ನಮಗಿದೆ ಅಂತ ಅಂದಾಗ ನೀವು ಪ್ರೀತಿ ಪ್ರೀತಿನ ಪ್ರಪೋಸ್ ಮಾಡ್ಕೋಬೋದು. ಆದರೆ ಅವರು ನಿಮ್ಮನ್ನು ಅಷ್ಟೇ ಪ್ರೀತಿಸ್ಬೇಕು, ನಿಮ್ಮ ಪ್ರೀತಿನೂ ಅಷ್ಟೇ ಕರೆಕ್ಟಾಗಿರಬೇಕು ಫ್ರೆಂಡ್ಸ್. ಯಾವತ್ತೂ ಅದು ದುಡ್ಡಿನ ಮೇಲಾಗಲಿ ಸೌಂದರ್ಯದ ಮೇಲಾಗಲಿ ಕೇವಲ ಆಕರ್ಷಣೆ ಆಗೋಕ್ಕೆ ಹೋಗಬಾರ್ದು, ಆಕರ್ಷಣೆ ಮೇಲೆ ನಿಂತಿರಬಾರ್ದು. ಆ ಪ್ರೀತಿ ಕೊನೆವರೆಗೂ ಉಳಿಯೋ ಥರ ಇದ್ದರೆ ಪ್ರಪೋಸನ್ನು ಮಾಡಿ ಆ ಪ್ರೀತಿನ ಒಪ್ಕೊಳ್ಳಿ. ಒಪ್ಕೊಂಡು ಮದುವೆನ ಆಗಿ ಜೀವನದಲ್ಲಿ ಪ್ರತಿ ಕ್ಷಣ ಪ್ರತಿದಿನ ಪ್ರೀತಿಸ್ತಾನೆ ಇರ್ಬೋದು. ಪ್ಲೀಸ್ ಫ್ರೆಂಡ್ಸ್, ಕೇವಲ ಆಗಸ್ಟ್ ಫೋರ್ಟೀನ್ತ್ ಮಾತ್ರ ಪ್ರೇಮಿಗಳ ದಿನಾಚರಣೆ ಅಂತ ಆಚರಣೆ ಮಾಡ್ಕೊಳಕ್ ಹೋಗಬೇಡಿ. ನಾಳೆ ಆ ಪ್ರಪೋಸ್ ಮಾಡೋಕ್ಕೆ ಒಳ್ಳೆ ದಿನ ಅಂತ ಆ ಡೇಟನ್ನು ಫಿಕ್ಸ್ ಮಾಡಿರ್ಬೋದು. ಆದರೆ ಜೀವನದಲ್ಲಿ ಪ್ರೀತಿ ಯಾವಾಗ ಹುಟ್ಟುತ್ತೋ, ಯಾರ ಮೇಲೆ ಹುಟ್ಟುತ್ತೋ ಗೊತ್ತಿಲ್ಲ. ಆದರೆ ಆ ಹುಟ್ಟಿದ ಪ್ರೀತಿನ ಕೊನೆಯವರೆಗೂ ಒಂದು ನಂಬಿಕೆಯ ತಳಪಾಯದ ಮೇಲೆ ನಿಲ್ಲಬೇಕು. ಆ ಪ್ರೀತಿ ಯಾವತ್ತೂ ನಂಬಿಕೆ ಮೇಲೆ ನಿಲ್ ನಿಲ್ಲಬೇಕಾಗುತ್ತೆ. ಕೇವಲ ಆಕರ್ಷಣೆಗೋಸ್ಕರ ಪ್ರೀತಿನ ಮಾಡಿದ್ರೆ ಅದು ಕೊನೆವರೆಗೂ ಉಳಿಯೋದಿಲ್ಲ. ಹಿಂದಿನ ಕಾಲದಲ್ಲಿ ನೋಡಿ, ಅಪ್ಪ ಅಮ್ಮ ನೋಡಿ ಮಾಡಿದ ಪ್ರೀತಿಗಳು ಎಷ್ಟು ಚೆನ್ನಾಗಿದ್ದಾವೆ ಅಂತ, ಅದು ಕೊನೆಯವರೆಗೂ ಉಳಿದಿದೆ. ಈಗಲೂ ಕೂಡ ಆ ಪ್ರೀತಿಗೆ ಸಾಕ್ಷಿಯಾಗಿ ಸುಮಾರು ಕಪಲ್ಸ್ಗಳು ಜೊತೆಯಾಗೇ ಇದ್ದಾರೆ, ಮಕ್ಕಳೆಲ್ಲ ಆಗಿ ಕೊನೆಯವರೆಗೂ ಸುಖವಾಗಿದ್ದಾರೆ. ಹಾಗಾಗಿ ಹಿಂದಿನ ಕಾಲದ ಪ್ರೀತಿ ಒಂದು ನಂಬಿಕೆ ಮೇಲೆ ನಿಂತಿ ನಿಲ್ತಿತ್ತು. ಆದರೆ ಈಗ ಅದು ನಂಬಿಕೆ ಮೇಲೆ ನಿಂತಿಲ್ಲ ಫ್ರೆಂಡ್ಸ್. ಹಣದ ಮೇಲೆ ನಿಂತಿದೆ, ಸೌಂದರ್ಯದ ಮೇಲೆ ನಿಂತಿದೆ. ಕೆಲವು ಕ್ಷಣ ಕ್ಷಣಕ್ಕೂ ಬದಲಾಗೋ ಪ್ರೀತಿಗಳಿದ್ದಾವೆ. ಯಾರು ಯಾರಿಗೂ ನಂಬಿ ಮೋಸ ಹೋಗಬೇಡಿ. ಗಂಡಾಗಿರ್ಲಿ ಹೆಣ್ಣಾಗಿರ್ಲಿ, ಪ್ಲೀಸ್ ದಯವಿಟ್ಟು ಮೋಸನ ಮಾಡೋಕ್ಕೆ ಹೋಗಬೇಡಿ. ನಿಮ್ಮನ್ನ ನಂಬಿದ್ದಾರೆ ಅಂದರೆ ಅವ್ರನ್ನ ಕೊನೆವರೆಗೂ ಕೈ ಹಿಡೀರಿ, ಕಾಪಾಡಿ, ಕಷ್ಟ ಸುಖದಲ್ಲಿ ಭಾಗಿಯಾಗಿ ಆ ಪ್ರೀತಿನ ಕೊನೆವರೆಗೂ ಉಳಿಸ್ಕೊಳ್ಳಿ. ಆಕರ್ಷಣೆ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಸೌಂದರ್ಯ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಹಣ ಕೂಡ ಇವತ್ತಿರುತ್ತೆ ನಮ್ಮ ಕೈಲಿ, ನಾಳೆ ಹೋಗುತ್ತೆ. ಆದರೆ ಕೊನೆಯ ಕೊನೆವರೆಗೂ ನಿಲ್ಲೋದು ನಮ್ಮ ಪ್ರೀತಿ ಮಾತ್ರ. ಆ ಪ್ರೀತಿನ ಕೊನೆಯವರೆಗೂ ಉಳಿಸ್ಕೋಬೇಕು. ಅದೇ ನಿಜವಾದ ಪ್ರೀತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನನ್ನ ಪ್ರಕಾರ ಒಂದು ಸತಿ ಒಬ್ಬರ ಮೇಲೆ ಪ್ರೀತಿ ಆಯಿತು ಅಂದರೆ ನಾನು ಹೇಳೋದಿಷ್ಟೇ, ಜೀವನದಲ್ಲಿ ಆ ಪ್ರೀತಿನ ಕೊನೆಯವರೆಗೂ ಉಳಿಸ್ಕೊಳ್ಳಿ. ಮದುವೆಯಲ್ಲಿ ಅದನ್ನು ಇದು ಮಾಡ್ಕೊಳ್ಳಿ. ಮದುವೆ ಆಗಿ ಜೀವನ ಪೂರ್ತಿ ಜೊತೆಯಾಗಿದ್ದು, ಕಷ್ಟ ಸುಖದಲ್ಲಿ ಭಾಗಿಯಾಗಿದ್ದು ಆ ಪ್ರೀತಿನ ಮುಂದುವರಿಸಿ. ಆ ಪ್ರೀತಿ ಬಗ್ಗೆ ನಿಮ್ಮ ಮಕ್ಳಿಗೂ ನೀವು ಹೇಳ್ಬೋದು, ನಾವು ಈ ರೀತಿ ಪ್ರೀತಿಸಿ ಮದುವೆ ಆದ್ವಿ, ಕೊನೆಯವರೆಗೂ ನೋಡಿ ಈ ಪ್ರೀತಿ ಇವಾಗ ಉಳಿದಿದೆ ಅನ್ನೋ ಥರ ಇರಬೇಕು. ಯಾವತ್ತೂ ಆಕರ್ಷಣೆಗೆ ಒಳಗಾಗಿ ನೀವು ಪ್ರೀತಿನ ಮಾಡಿಕೊಂಡ್ರೆ ಖಂಡಿತ ನಿಮ್ಮ ಜೀವನನ ನೀವೇ ಹಾಳು ಮಾಡ್ಕೋತೀರಾ ಫ್ರೆಂಡ್ಸ್. ಕೇವಲ ಆಕರ್ಷಣೆ ಆಗಿರಬಾರ್ದು. ಇವತ್ತು ಮದುವೆ ಆಗ್ತಾರೆ, ನಾಳೆ ಡಿವೋರ್ಸ್ ಆಗ್ತಾರೆ. ಈ ಆಕರ್ಷಣೆಗಳು ಆಕರ್ಷಣೆಗಳ ಪ್ರೀತಿ ಯಾವತ್ತೂ ಸ್ಥಿರವಾಗಿರೋದಿಲ್ಲ. ಪ್ಲೀಸ್ ದಯವಿಟ್ಟು ನೀವು ವ್ಯಾಲೆಂಟೈನ್ಸ್ ಡೇನ ಆಚರಣೆ ಮಾಡೋ ಪ್ರತಿಯೊಬ್ಬರು ಪ್ರೇಮಿಗಳಿಗೂ ಈ ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ. ಒಂದು ಪ್ರೀತಿನ ನಂಬಿಕೆ ಮೇಲೆ ನಿಲ್ಲಿಸ್ಕೊಳ್ಳಿ ಪ್ಲೀಸ್. ಇವಾಗ ಫೋನ್ ಪಿಕ್ ಮಾಡಿಲ್ಲ, ಮೆಸೇಜ್ ಮಾಡಿಲ್ಲ, ಫೋನಲ್ಲಿ ಸ್ವಿಚ್ ಆಫ್ ಬರ್ತಾ ಇದೆ, ಇಲ್ಲ ಬೇರೆಯವ್ರ ಜೊತೆ ಕನೆಕ್ಟ್ ಇದ್ದಾರೆ ಅಂತ ಅಪನಂಬಿಕೆಗಳ ಮೇಲೆ ನಿಮ್ಮ ಪ್ರೀತಿನ ನಿಲ್ಲಕ್ಕೆ ಬಿಡಬೇಡಿ ಪ್ಲೀಸ್. ದಯವಿಟ್ಟು ಒಂದು ಗಂಡಾಗಿರಲಿ ಹೆಣ್ಣಾಗಿರಲಿ ಅವ್ರ ಮೇಲೆ ನಂಬಿಕೆನ ಇಡಿ ಫಸ್ಟು. ನೀವು ನಂಬಿಕೆ ಇಟ್ಟು ಪ್ರೀತಿನ ಮಾಡಿ, ಆಗ ಆ ಪ್ರೀತಿ ನಿಮಗೆ ಖಂಡಿತ ಸಿಗುತ್ತೆ, ಯಾವತ್ತೂ ಮಿಸ್ ಆಗೋದಿಲ್ಲ ಫ್ರೆಂಡ್ಸ್. ಇವಾಗ ಅಪ್ಪ ಅಮ್ಮ ನೋಡಿ ಪ್ರೀ ಮದುವೆ ಕೂಡ ಕೆಲವು ನಿಂತೋಗ್ತಾ ಇದ್ದಾವೆ, ಅಂದರೆ ಡಿವೋರ್ಸ್ವರೆಗೂ ಹೋಗ್ತಾ ಇದೆ. ಯಾಕಂದರೆ ನಂಬಿಕೆ ಇಲ್ಲ. ಆ ನಂಬಿಕೆ ಬದ್ರ ಬರೋವರೆಗೂ ಆ ಪ್ರೀತಿ ಸ್ಥಿರವಾಗಿ ನಿಲ್ಲೋದಿಲ್ಲ. ಯಾರೇ ಆಗಿರಲಿ ಫ್ರೆಂಡ್ಸ್, ಒಂದು ನಂಬಿಕೆನ ಉಳಿಸ್ಕೋಬೇಕು. ಗಂಡಾಗಿರಲಿ ಹೆಣ್ಣಾಗಿರಲಿ, ನಾವು ಪ್ರೀತಿ ಮಾಡ್ತಾ ಇದ್ದೀವಿ ಅಂದರೆ ಅವ್ರ ಮೇಲೆ ಅನುಮಾನ ಪಡೋಕೆ ಹೋಗಬಾರ್ದು. ಖಂಡಿತ ಅನುಮಾನ ಪಟ್ಟರೆ ಆ ಪ್ರೀತಿ ಉಳಿಯೋದಿಲ್ಲ. ಹಾಗಾಗಿ ಹೇಳಿ ನಾನು ಹೇಳೋದೇನು ಅಂದರೆ, ಫಸ್ಟು ನೀವು ಅವ್ರ ಮೇಲೆ ಅನುಮಾನ ಬ ಬೀಳೋದನ್ನು ಬಿಡಿ, ಅನುಮಾನನ ಬೀಳಬೇಡಿ. ಯಾರಾಗಿರಲಿ, ಗಂಡಾಗಿರಲಿ ಹೆಣ್ಣಾಗಿರಲಿ, ಒಂದು ನಂಬಿಕೆ ಇಡಿ ಫಸ್ಟು. ನೀವು ಆಯ್ಕೆ ಒಳ್ಳೆ ಆಯ್ಕೆನ ಮಾಡ್ಕೊಳ್ಳಿ, ಆ ಪ್ರೀತಿ ಕೊನೆಯವರೆಗೂ ಉಳಿಯುತ್ತೆ.
ಪ್ಲೀಸ್ ಫ್ರೆಂಡ್ಸ್, ನಾನು ಹೇಳಿರೋದ್ರಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮಿಸಿ ದಯವಿಟ್ಟು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗ್ ಒಂದಿಗೆ. ಮತ್ತೊಮ್ಮೆ ನಿಮಗೆ happy Valentine's Day friends. Okay, please friends, ಈ ವಾಯ್ಸಲ್ಲಿ ಸ್ವಲ್ಪ ಮಿಸ್ಟೇಕ್ ಇದೆ, ಯಾಕಂದರೆ ನನಗೆ ಸ್ವಲ್ಪ ಜ್ವರ ಬಂದಿರೋದ್ರಿಂದ ಸ್ವಲ್ಪ ನಿಮಗೆ ಸರಿಯಾಗಿ ಕೇಳಿಸಿಲ್ಲ ಅಂದರೆ ಸಾರಿ, ತಪ್ಪು ತಿಳ್ಕೊಬೇಡಿ. Happy Valentine's Day friends.